ಯಾವತ್ತೂ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಹತ್ರ ಒಂದೇ ಒಂದು ರೂಪಾಯಿಯ ಆಸೆಯನ್ನು ನಾವು ಪಟ್ಟಿಲ್ಲ ಅಥವಾ ಯಾವುದೇ ಬೇಡಿಕೆಗಳನ್ನು ಇಟ್ಟಿಲ್ಲ. ನಾನು ಪ್ರತಿ ಸಭೆಯಲ್ಲೂ ಹೇಳ್ತಾ ಇದ್ದೇನೆ, ಯಾರಾದ್ರೂ ಈ ಬಗ್ಗೆ ನನಗೆ ಕೊಟ್ಟು ತೋರಿಸಿದ್ರೆ ನಾವು ರಾಜಕೀಯದಿಂದಲೇ ನಿವೃತ್ತಿ ಆಗ್ತೇವೆ ಅಂತ. ವಾಸ ಮಾಡ್ತಾ ಇದ್ದಾರೆ ಜನರು, ಅಧಿಕಾರಿಗಳು ನಮಗೆ ಮೋಸ ಮಾಡ್ತಾರೆ, ಜನಪ್ರತಿನಿಧಿಗಳು ನಮಗೆ ಮೋಸ ಮಾಡ್ತಾರೆ. ಹೇಳಿದ್ದೇನೆ, ಮುಂದಿನ ದಿನದಲ್ಲಿ ನೀವು ಅತಿ ಶೀಘ್ರ ತಹಶೀಲ್ದಾರ್ ಅವರು ಈಗಾಗಲೇ ಅವರಿಗೆ ಹಕ್ಕುಪತ್ರ ಕೊಡಬಹುದು ಅಂತ ಶಿಫಾರಸು ಮಾಡಿದ್ರು ಕೂಡ ಈಗ ಎಸಿಯಲ್ಲಿ ಈ ವಿಳಂಬ ಆಗ್ತಾ ಇದೆ. ಕಂದಾಯ ಆಶಾ ಕಾರ್ಯಕರ್ತರು ಮತ್ತು ವೈದ್ಯ ಅಧಿಕಾರಿಗಳು ಎಲ್ಲ ಇಲ್ಲಿ ತಾವು ಬಂದಿದ್ದೀರಿ. ನಾವೆಲ್ಲ ಏನು ಕೆಲಸ ಮಾಡಿದಿದ್ರು ಕೂಡ ಅದು ನಮ್ಮ ಉದ್ದೇಶ, ನಮ್ಮ ಗ್ರಾಮದ ಜನರ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಟ್ಟು ಗ್ರಾಮದ ಅಭಿವೃದ್ಧಿ ಆಗಬೇಕು ಅಂತ, ಎಲ್ರಿಗೆ ಸಮಾನತೆ ದೊರಕಬೇಕು, ಎಲ್ರಿಗೂ ತಮ್ಮ ಹಕ್ಕು ನೀಡಬೇಕು ಎಂಬ ಉದ್ದೇಶದಿಂದ ನಾವು ಕಳೆದ ಮೂವತ್ತು ವರ್ಷಗಳಿಂದ ಈ ಗ್ರಾಮದಲ್ಲಿ ಯಾವುದೇ ಜನರಿಗೆ ನೋವಾಗದ ರೀತಿಯಲ್ಲಿ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನೀವು ಹೇಳಿದ ಯೋಜನೆಗಳನ್ನು, ನೀವು ಹೇಳಿದ ಅಭಿವೃದ್ಧಿಗಳನ್ನು ನಾವು ಮಾಡುವಲ್ಲಿ ನಮ್ಮ ಪ್ರಯತ್ನವನ್ನು ಮಾಡಿದ್ದೇವೆ. ಯಾವತ್ತೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಯಿಂದ ಲಂಚಕ್ಕಾಗಲಿ, ಭ್ರಷ್ಟಾಚಾರಕ್ಕಾಗಲಿ ಅಥವಾ ಪಂಚಾಯಿತಿಯಲ್ಲಿ ನಿಮಗೆ ತೊಂದರೆ ಮಾಡಲಿಕ್ಕಾಗಲಿ ನಾವು ಅವಕಾಶ ಮಾಡಿಕೊಡದೆ ನಮ್ಮ ಜೀವಮಾನದಲ್ಲಿ ನಮ್ಮ ಊರು, ನಮ್ಮ ಗ್ರಾಮ, ನಮ್ಮ ಜನ ಎಂಬ ಒಂದೇ ಒಂದು ಭಾವನೆಯಿಂದ ಬಡ ಜನರಿಗೆ ಮೋಸ ಆಗಬಾರ್ದು, ಬಡ ಜನರಿಗೆ ದ್ರೋಹ ಆಗಬಾರ್ದು, ಬಡವನ ಬದುಕಿನಲ್ಲಿ ಹೊಸತನವನ್ನು ನೀಡಬೇಕು ಎಂಬ ಉದ್ದೇಶದಿಂದ ನಾನು ಈ ಪಂಚಾಯಿತಿಯಲ್ಲಿ ಎಲ್ಲ ನಮ್ಮ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಯಾವತ್ತೂ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಹತ್ರ ಒಂದೇ ಒಂದು ರೂಪಾಯಿಯ ಆಸೆಯನ್ನು ನಾವು ಪಟ್ಟಿಲ್ಲ ಅಥವಾ ಯಾವುದೇ ಬೇಡಿಕೆಗಳನ್ನು ಇಟ್ಟಿಲ್ಲ. ನಾನು ಪ್ರತಿ ಸಭೆಯಲ್ಲೂ ಹೇಳ್ತಾ ಇದ್ದೇನೆ, ಯಾರಾದ್ರೂ ಈ ಬಗ್ಗೆ ನನಗೆ ಕೊಟ್ಟು ತೋರಿಸಿದ್ರೆ ನಾವು ರಾಜಕೀಯದಿಂದಲೇ ನಿವೃತ್ತಿ ಆಗ್ತೇವೆ ಅಂತ. ನಮ್ಮ ಈ ಆತ್ಮವಿಶ್ವಾಸ ಇದೆ. ನನ್ನ ಊರಿನ ಜನರ ಅಭಿವೃದ್ಧಿ ಆಗ್ಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ಈ ಬೆಳಪು ಎಂಬುದು ಒಂದು ಕಾಡಿ ರೀತಿ ಇತ್ತು. ಬೆಳಪುವಲ್ಲಿ ಮಧ್ಯಾಹ್ನ ನಡ್ಕೊಂಡು ಹೋಗ್ಲಿಕ್ಕೆ ಭಯ ಇತ್ತು, ಬೆಳಪುವಲ್ಲಿ ಮನೆಗಳು ಕಡಿಮೆ ಇತ್ತು.
ಆಗ ಆ ಊರನ್ನು ನಾವು ಹಿಂದಿನ ಎಲ್ಲ ಅಧ್ಯಕ್ಷರುಗಳ ಸಹಕಾರ, ಅದು ಮೋಹನ್ ರಾವ್ ಅವರು, ನಡಿಮನೆ ಮೋಹನ್ ರಾವ್ ಅಂತ ಇಲ್ಲಿ ಅಧ್ಯಕ್ಷರಾಗಿದ್ರು. ಅವರು ಹೇಳಿದ್ರು, ದೇವಿಪ್ರಸಾದ್ ಶೆಟ್ಟರೆ ನೀವು ಯುವಕರಿದ್ದೀರಿ, ನಾನು ಕಾಲೇಜ್ ಬಿಟ್ಟು ಬಂದಂತ ಸಂದರ್ಭ, ನೀವು ಮುಸ್ತಾಕ್ ಸಾಹೇಬ್ರಿದ್ದಾರೆ, ನಸೂರ್ ಸಾಹೇಬ್ರು ಅಂತ ಇದ್ರು, ಅವರೆಲ್ಲ ಹೇಳಿದ್ರು ನೀವು ಇದರ ಅಧಿಕಾರವನ್ನು ಹಿಡಿಬೇಕು, ಈ ಗ್ರಾಮದ ಅಭಿವೃದ್ಧಿ ಮಾಡಬೇಕು ಅಂತ. ಬಹಳಷ್ಟು ಕಠಿಣ ಸಂದರ್ಭ ಇತ್ತು ಆ ಸಂದರ್ಭ, ಬಹಳಷ್ಟು ಚಾಲೆಂಜ್ ಇತ್ತು, ಬಹಳಷ್ಟು ಸಮಸ್ಯೆ ಇತ್ತು. ಆದರೂ ಕೂಡ ಎಲ್ಲವನ್ನು ಮೆಟ್ಟಿ ನಿಲ್ಲುವಂತೆ ಆ ಭಗವಂತನ ಅನುಗ್ರಹದಿಂದ ಬೆಳಪು ಗ್ರಾಮವನ್ನು ರಾಷ್ಟ್ರಕ್ಕೆ ಮಾದರಿಯಾಗಿ ಅಭಿವೃದ್ಧಿ ಮಾಡಿಸುವಂತಹ ಸಹಕಾರ ನಿಮ್ಮಿಂದ ಆಗಿದೆ. ಬಡ ಜನರಿಗೆ ಎಷ್ಟೋ ಜನ ಮನೆ ಇಲ್ಲದೆ ವಾಸ ಮಾಡ್ತಾ ಇದ್ರು, ಅವರಿಗೆ ಸರಿಯಾದಂತಹ ಸೂರು ಇರಲಿಲ್ಲ. ಅಂತವರನ್ನು ಗುರುತಿಸಿ ಯಾರು ಕೇಳಿದರೆ ನನ್ನ ಹತ್ರ ಒಬ್ಬರನ್ನು ಕೂಡ ನಿರ್ಲಕ್ಷ್ಯ ಮಾಡದೆ ಸುಮಾರು ಎಂಟುನೂರು ಜನರಿಗೆ ಸರ್ಕಾರಿ ನಿವೇಶನ ಕೊಟ್ಟಂತ ರಾಜ್ಯದಲ್ಲಿ ಇದ್ದಂತ ಒಂದು ಗ್ರಾಮ ಇದ್ರೆ ಅದು ಬೆಳಪು ಗ್ರಾಮ. ಎಲ್ಲೂ ಕೂಡ ಮುಂಚೆ ಕೊಟ್ಟಿಲ್ಲ, ಮತ್ತೆ ಕೊಡ್ಲಿಕ್ಕೆ ಆಗುದಿಲ್ಲ. ಬದಿಯ ಗ್ರಾಮ ಇದೆ, ಎಲ್ಲ ಗ್ರಾಮಗಳಲ್ಲೂ ನೋಡಿ. ನಾವು ಸರ್ಕಾರಿ ಜಾಗ ಕುತ್ಕೊಳ್ಳಿ, ನಿಮ್ಗೆ ಇರುವಂತದ್ದು, ಬಡವರಿಗೆ ಇರುವುದು ಸರ್ಕಾರ. ಸುಮಾರು ನೂರ ಎಂಬತ್ತು ಜನರಿಗೆ ಒಂದೇ ನಿವೇಶನ ಬಡಾವಣೆ ಮಾಡಿ ಹಕ್ಕುಪತ್ರ ಕೊಟ್ಟೆವು. ಸುಮಾರು ನಲವತ್ತೈದು ಜನ ವಿನಯನಗರದಲ್ಲಿ ಹಕ್ಕುಪತ್ರ ಕೊಟ್ಟೆವು, ನಮ್ಮ ದೇವಿ ನಗರದಲ್ಲಿ ಹಕ್ಕುಪತ್ರ ಕೊಟ್ಟೆವು. ಇನ್ನು ಸುಮಾರು ಮುನ್ನೂರು ಜನರಿಗೆ ನಮ್ಮ ವಿ ಅವರು ಹೇಳಿದ್ರು ಹಕ್ಕುಪತ್ರ ಬಾಕಿ ಇದೆ. ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದೆವು. ಆದ್ರೆ ಹಕ್ಕುಪತ್ರ ಸರ್ಕಾರ ಕೊಟ್ಟಿಲ್ಲ ಅಂತ ನಾವೇನು ಕೈಕಟ್ಟಿ ಕುತ್ಕೊಳ್ಳಿಲ್ಲ. ಅಧಿಕಾರವನ್ನು ಮೀರಿ ಯಾವುದೇ ಪಂಚಾಯಿತಿ ಮಾಡದಂತಹ ಕಾರ್ಯವನ್ನು ನಮ್ಮ ಪಂಚಾಯತ್ ಮಾಡಿದೆ. ನಿಮಗೆ ವಿದ್ಯುತ್ ಅನ್ನು ಒದಗಿಸಿಕೊಟ್ಟಿದ್ದೇವೆ. ಎಸ್ ಅವರು ಇಲ್ಲಿ ಇದ್ರು, ಆಗುದಿಲ್ಲ ಹೇಳ್ತಾರೆ, ಇಲ್ಲ ಮಾಡ್ಲೇಬೇಕು ಕೊಡ್ಲೇಬೇಕು ಅಂತ ಒತ್ತಡ ಹಾಕಿ ವಿದ್ಯುತ್ ಕೊಟ್ಟೆವು. ಪ್ರತಿ ಮನೆ ಮನೆಗೆ ನೀರು ಕೊಟ್ಟೆವು, ನಿಮಗೆ ರೇಷನ್ ಕಾರ್ಡ್ ಮಾಡಿಕೊಟ್ಟೆವು, ವಾಸ್ತವ್ಯ ದೃಢಪತ್ರ ಕೊಟ್ಟಿದ್ದೇವೆ, ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದೇವೆ. ಲೆವೆನ್ ಬಿ ಅಲ್ಲಿ ವಿಶೇಷ ನಮ್ಮ ಪಿ ಡಿ ಅವರು ಪಾಪ ಅವರಿಗೆ ಒತ್ತಡ ಹಾಕಿ ಮಾಡಿ, ನೀವು ಸಸ್ಪೆಂಡ್ ಆದ್ರೂ ತೊಂದರೆ ಇಲ್ಲ, ಬಡವರಿಗೋಸ್ಕರ ಮನೆಗೆ ಹೋದ್ರೂ ತೊಂದರೆ ಇಲ್ಲ, ನಿಮ್ಗೆ ಅವರ ಆಶೀರ್ವಾದ ಇದೆ, ನೀವು ಮಾಡಿ. ಎಲ್ಲರಿಗೂ ಕೂಡ ಲೆವೆನ್ ಬಿ ಅಲ್ಲಿ ಇಡೀ ರಾಜ್ಯದಲ್ಲೇ ಮೊತ್ತ ಮೊದಲ ಬಾರಿಗೆ ಹಕ್ಕುಪತ್ರ ರೈತರಿಗೆ ನಾವು ಅವರಿಗೆ ನಿವೇಶನವನ್ನು ಕೊಡುವ ರೀತಿಯಲ್ಲಿ ಅದರಲ್ಲಿ ಎಂಟ್ರಿ ಮಾಡಿಸಿಕೊಟ್ಟಂತ ಗ್ರಾಮ ಪಂಚಾಯತ್ ಇದ್ರೆ ಅದು ಬೆಳಪು ಗ್ರಾಮ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.